ಲೋ ಪ್ರವೀಣ, ಇದೇ ಕೋಣೆಗೆ ನಮ್ಮ ಅಪ್ಪ ಮಕ್ಕನದು. ಹ್ಞೂ, ನಾವಿಬ್ರು ಇವತ್ತು ಇಲ್ಲಿ ಮಲ್ಕಣ ಬಾ, ಇಲ್ಲಿ ತುಂಬಾ ಚೆನ್ನಾಗಿ ನಿದ್ದೆ ಬರ್ತತೆ. ಹ್ಞೂ ಸರಿ ಮಂಜು. ಲೋ ಪ್ರವೀಣ, ನೀನು ಬೆಂಗಳೂರಾಗೆ ಯಾರ ಜೊತೆ ಮಕ್ಕಂತೀಯ ರಾತ್ರಿ ಹೊತ್ತು? ಯಾರ ಜೊತೆನೂ ಇಲ್ಲ ಮಂಜು, ನಾನೊಬ್ನೇ ಸಪ್ರೇಟ್ ಆಗಿ ಮಲ್ಕೋತೀನಿ. ಹ್ಮ್ ನಮ್ಮ ಮಮ್ಮಿ ನಂಗೆ ಸಪ್ರೇಟ್ ಆಗಿ ರೂಮ್ ಕೊಟ್ಟಿದ್ದಾಳೆ. ಓಹೋ, ನಿಂದೇ ಸಪ್ರೇಟ್ ಕೋಣೆ ಬೇರೆ ಐತೇನು? ನಮ್ದೇನಂಗಿಲ್ಲಪ್ಪ, ನಾವ್ ಎಲ್ ಬೇಕಾದ್ರೂ ಮಕ್ಕಂತೀವಿ. ಒಂದಿನ ಈ ರೂಮ್ನೇ ಮಕ್ಕಂತೀವಿ, ಒಂದಿನ ಅಲ್ಲಿ ಮಕ್ಕಂತೀವಿ, ಒಂದಿನ ನೋಡ್ ಮನೆ ಮಕ್ಕಂತೀವಿ. ಎಲ್ ಜಾಗ ಸಿಗ್ತದ ಸುಮ್ಮನೆ ಮಕ್ಕಂತ ಇರ್ತೀವಿ. ನಮ್ದೇನ್ ಇದೇ ಆ, ಕ್ವಾಣೆ ಇದೆ ಅಂತ ಏನು ಇಲ್ಲಪ್ಪ. ಹ್ಮ್ ಎಲ್ ಬೇಕಾದ್ ನಿದ್ ಬಂತ ಸುಮ್ ಮಕ್ಕನದೆ. ನಮ್ಮನೇಲಿ ಹಂಗಿಲ್ಲ ಮಂಜು, ಅವಳ ರೂಮಲ್ಲಿ ಅವಳೋಲ್ ಮಲ್ಕೋತಾಳೆ. ನಿನಗೆ ಒಬ್ನೇ ಮಲ್ಕೊಳಕ್ಕೆ ಭಯ ಆಗಕ್ಕಿಲ್ವೇ? ಇಲ್ಲಪ್ಪ, ಏನಕ್ಕೆ ಭಯ ಪಡ್ಬೇಕು? ಲೋ ಪ್ರವೀಣ, ರಾತ್ರಿ ಹೊತ್ತು ನಿಂಗೆ ಭಯ ಆಗಲ್ವಾ? ರಾತ್ರಿ ಹೊತ್ತು ದೆವ್ವ ಗಿವ್ವ ಏನಾರು ಬಂದ್ರೆ? ಏ ಇಲ್ಲ ಕಣೋ ಮಂಜು, ದೆವ್ವ ಗಿವ್ವ ಎಲ್ಲ ಏನೂ ಬರೋಕ್ಕಿಲ್ಲ. ಓ ಹೌದಾ? ಆದ್ರೆ ಇಲ್ಲ ಹಂಗಲ್ಲ ಕಣಲೆ, ರಾತ್ರಿ ಹೊತ್ತು ಏನಾರ ಹುಚ್ಚ ಏನ ಅಂತ ಹೊರಗ್ ಹೋದ್ರೆ ಕತ್ಲು ನೋಡಿ ಭಯವಾಕತ್ತೆ. ಹ್ಞೂ, ಎಲ್ ದೆವ್ವ ಬಂದ್ಬಿಡ್ತತೆ ಅಂತ ಹೇಳಿ. ಹೌದಾ? ಇಲ್ಲಿ ದೆವ್ವ ಎಲ್ಲ ಬರುತ್ತಾ? ಹ್ಞೂ, ನಿನಗೆ ಗೊತ್ತಿಲ್ವಾ? ಮಂಜು, ಹಂಗಾದ್ಲೆ ನಂಗೆ ತುಂಬಾ ಭಯವಾಗುತ್ತೆ ಕಣೋ. ನೀನು ದೆವ್ವ ಗಿವ್ವ ಅಂತ ಎಲ್ಲ ಹೇಳ್ತಾ ಇದೀಯಾ. ಏ, ನಾ ಸುಮ್ನೆ ಹಂಗ ಅಂದೆ ಬಿಡಲೇ, ನೀನ್ ಅದಕ್ಕೆ ಹೆದ್ರುಕೋಬೇಡ. ಏ, ಮನೆ ಒಳಗೆ ಎಲ್ಲಾರ ಬರ್ತತ ದೆವ್ವ? ಆ, ನಾವ್ ಏನಾರ ಹೊರಗಡೆ ಹೋದ್ರೆ, ಆ, ಯಾರು ಇಲ್ದೆ ಇದ್ರೆ ಹ್ಮ್ ದೆವ್ವ ಬರೋದು. ಇಲ್ಲಿ ಎಲ್ರು ಇದಾರಲ್ಲ ಮನೆಯಲ್ಲಿ, ಹ್ಮ್ ಹಂಗೆ ದೆವ್ವ ಹೆಂಗ್ ಬರ್ತತಿ ಇಲ್ಲಿಗೆ? ಅಬ್ಬ, ಹೌದಾ? ನಾನೆಲ್ಲೋ ನಿಜವಾಗ್ಲೂ ನೀನ್ ಹಂಗೆ ಹೇಳ್ತಾ ಇದೀಯಾ ಅಂತ ಅನ್ಕೊಂಡು ಎದ್ಲುಕೊಂಡ್ಬಿಟ್ಟೆ. ಸರಿ ಸರಿ ಬಾ ಮಲ್ಕೊಳ್ಳೋಣ. ಮಂಜು ಮಂಜು, ನಂಗೆ ತುಂಬಾ ಬಾಯಾರಿಕೆ ಆಗ್ತಾ ಇದೆ ಕಣೋ. ಏ, ಈಗ ತಾನೇ ಉಂಡು ನೀರ್ ಕುಡ್ದಿದೀಯಾ, ಮತ್ತೀಗಲ ಬಾಯಾರಿಕೆ ಆಗ್ತೈತಾ? ಹ್ಞೂ ಕಣೋ, ನೀನ್ ಬೇರೆ ಏನೋ ದೆವ್ವ ಅಂತ ಎದುರಿಸ್ಬಿಟ್ಟೆ ನೋಡು, ಅದಕ್ಕೆ ಭಯ ಆಗಿ ನಂಗೆ ನೀರ್ ಕುಡಿಬೇಕು ಅಂತ ಅನಿಸ್ತಾ ಇದೆ. ಸರಿ ಇರು, ತಗೊಂಬರ್ತೀನಿ. ಲೋ ಮಂಜು, ಇಲ್ಲೇ ಇದೆಯಲ್ಲೋ ನೀರು, ಮತ್ತಿನ್ನೇನ್ ತಳ್ತೀಯ ಬಿಡು. ಇಲ್ಲೆಲ್ಲೈತೋ ನೀರು? ಅಲ್ಲಿ ನೋಡು ಟೇಬಲ್ ಮೇಲೆ. ಓ ಅದ? ಏ, ಅದು ನೀರಲ್ಲ ಕಣಲೇ, ಏನೋ ಬೇರೆ ಇರ್ಬೇಕು, ನನ್ಗೂ ಗೊತ್ತಿಲ್ಲ. ತಡಿ ಏನಂತ ನೋಡೋಣ. ಮಂಜು, ಅದು ಜ್ಯೂಸೇ ಇಲ್ಬೇಕು ಕಣೋ, ಕೊಡು ಕೊಡು, ನಾನ್ ಕುಡಿತೀನಿ. ಏ ತಡಿಯಲ್ಲ ನೋಡೋಣ.
ಲೋ ಪ್ರವೀಣ, ಇದು ನೀರು ಅಲ್ಲ ಜ್ಯೂಸು ಅಲ್ಲ ಕಣೋ, ಇದೇನ ಬೇರೆ. ಏ ಇಲ್ಲ ಕಣೋ, ಅದು ಜ್ಯೂಸೇ. ಕೊಡಿಲಿ, ನಾನ್ ಕುಡಿದ್ ನೋಡ್ತೀನಿ. ಲೇ ಬ್ಯಾಡ ಕಣಲೇ ಪ್ರವೀಣ, ಇದು ಯಾತ್ರದು ಏನೋ, ಆಮೇಲೆ ನೀನ್ ಕುಡ್ದು ಆಮೇಲೆ ಏನಾರ ಆದ್ಗಿದಿತ್ತು. ಇಲ್ಲ ಮಂಜು, ನಾನು ಇದನ್ನ ನೋಡಿದೀನಿ. ಈ ತರ ಜ್ಯೂಸು ನಮ್ಮನೇಲೂ ಇರುತ್ತೆ. ಹ್ಮ್ ನಮ್ ಡ್ಯಾಡಿ ಇದನ್ನ ಯಾವಾಗ್ಲೂ ಜ್ಯೂಸ್ ಅಂತ ಕುಡಿತಾ ಇತ್ತಲೆ. ಹ್ಞೂ ಆದ್ರೆ ನನಗೆ ಯಾವತ್ತೂ ಕೊಟ್ಟಿಲ್ಲ. ಅದಕ್ಕೆ ಇವತ್ತು ಈ ಜ್ಯೂಸ್ನ ಟೇಸ್ಟ್ ಮಾಡಿ ನೋಡ್ತೀನಿ ಕಣೋ. ಹೌದಾ, ಇದು ಜ್ಯೂಸಾ? ಮತ್ತೆ ನಮ್ಮ ಅಪ್ಪ ಯಾಕೆ ಇಲ್ಲಿಟ್ಟತಿ? ನನಗೆ ಹೇಳೇ ಇಲ್ಲ. ಓ, ನಮ್ಮ ಅಪ್ಪಯ್ಯ ಯಾರು ಗೊತ್ತಾಗಲ್ದಂಗೆ ತಗೊಂಬಂದು ಇಲ್ಲಿ ಇಟ್ಕೊಂಡು ಒಬ್ಬನೇ ಜ್ಯೂಸ್ ಕುಡಿತೈತೆ. ನನಗೂನು ಯಾವತ್ತೂ ಕೊಟ್ಟಿಲ್ಲ. ಆ ಮಾಡ್ತೀನಿ ತಡಿ ನಮ್ಮ ಅಪ್ಪ ಹಿಂಗೆ. ಹ್ಞೂ ಕಣ ಮಂಜು, ನಮ್ ಡ್ಯಾಡಿನೂ ನನಗೆ ಯಾವತ್ತೂ ಇದನ್ನ ಕೊಟ್ಟಿಲ್ಲ. ಆ, ನಮ್ ಡ್ಯಾಡಿ ಒಬ್ಳೇ ಕುಡಿತಾಳೆ. ಸರಿ ಸರಿ, ಈಗ ನೀನೊಂದ್ ಸ್ವಲ್ಪ ಕುಡ್ದು ನನಗೊಂದ್ ಸ್ವಲ್ಪ ಕೊಡು, ಇಬ್ರು ಕುಡಿಯೋಣ. ಹ್ಞೂ ಸರಿ ಸರಿ. ಪ್ಲವೀನಾ, ಲೋ ಪ್ಲವೀನಾ. ಆ ಅಜ್ಜಿ ಬನ್ನಿ, ಇಲ್ಲಿ ನೋಡಿ ಜ್ಯೂಸ್. ಏನೋ ಮಾಡ್ತಾ ಇದ್ದಿಲ್ಲ ಇಬ್ಲೂನು? ಅಜ್ಜಿ ಇದು ಜ್ಯೂಸ್. ಹ್ಞೂ ಅದನ್ನ ಇಬ್ರು ಸೇರಿ ಕುಡಿತಾ ಇದ್ದೀವಿ. ಹೌದಾ, ಏನ್ ಜ್ಯೂಸ್ ಇದು ಪ್ಲವೀನಾ? ಅಜ್ಜಿ ಇದು ಏನ್ ಜ್ಯೂಸ್ ಅಂತ ನಂಗೆ ಗೊತ್ತಿಲ್ಲ, ಆದ್ರೆ ನಾನು ಇದನ್ನ ನೋಡಿದೀನಿ ನಮ್ಮ ಮನೇಲಿ. ಅದಕ್ಕೆ ನಾನು ಮಂಜನಿಗೆ ಹೇಳ್ತಾ ಇದ್ದೆ, ಇದನ್ನ ನೋಡಿದೀನಿ, ಇಬ್ರು ಸೇರಿ ಕುಡಿಯೋಣ ಅಂತ. ಪ್ಲವೀನಾ, ಹಾಗೆಲ್ಲ ಏನೇನೋ ಕುಡಿಬಾರ್ದು ಕಣೋ. ಅದೇನಂತ ಕೊಡಿಲಿ, ಫಸ್ಟ್ ನಾನು ಚೆಕ್ ಮಾಡ್ತೀನಿ, ಆಮೇಲೆ ನಿಂಗೆ ಕೊಡ್ತೀನಿ. ಹ್ಮ್ ಹ್ಮ್ ಬೇಡ ಅಜ್ಜಿ, ಮೊದ್ಲು ನಂಗೆ ಬಾಯಾರಿಕೆ ಆಗಿದೆ, ಫಸ್ಟ್ ನಾನು ಕುಡಿತೀನಿ, ಆಮೇಲೆ ನೀವು ಕುಡಿ. ಪ್ಲವೀನಾ, ಯಾಕೆ ಇಷ್ಟ ಆಟ ಮಾಡ್ತಾ ಇದೀಯಾ? ಕೊಡಿಲಿ, ಹೇಳ್ದಷ್ಟು ಕೇಳು. ಅಜ್ಜಿ ಕೊಡಿಲಿ, ನಾನು ನೋಡ್ತೀನಿ ಅದೇನು ಅಂತ. ಹಾ, ಏನೋ ಜ್ಯೂಸ್ ತಲಾನೇ ಇದೆ, ಇಲು ಕುಡ್ದು ನೋಡ್ತೀನಿ. ಅಜ್ಜಿ ಅಷ್ಟು ಕುಡಿಬೇಡಿ, ನಂಗೂ ಸ್ವಲ್ಪ ಕೊಡಿ. ಅಯ್ಯೋ ಪ್ರವೀಣ, ನಿಮ್ಮ ಅಜ್ಜಿ ಅಷ್ಟುನು ಕುಡಿದ್ಬಿಟ್ರು. ಅಜ್ಜಿ ನೀವು ನಂಗೆ ಕೊಡ್ಲೇ ಇಲ್ಲ. ಹಾ, ತುಂಬಾ ಚೆನ್ನಾಗಿತ್ತು ಜ್ಯೂಸು. ಹೋಗಿ ಅಜ್ಜಿ, ನೀವು ತುಂಬಾ ಬ್ಯಾಡ್, ನಂಗೆ ಕೊಡ್ಲೇ ಇಲ್ಲ. ಪ್ಲವೀನಾ, ಪ್ಲವೀನಾ ಬಾಯಲ್ಲಿ. ಹ್ಞೂ ಹೇಳಿ.
ಪ್ರವೀಣ, ನಿಂಗೆ ಜ್ಯೂಸ್ ತಾನೇ ಬೇಕು, ಇನ್ನೊಂದ್ ಬಾಟಲ್ ತಗೊಂಬಂದು ಕುಡಿದ್ರೆ ಆಯ್ತು. ಎಲ್ಲಿದೆ ಇನ್ನೊಂದ್ ಬಾಟಲ್? ಇಲು ಇಲು, ಈ ಜ್ಯೂಸ್ ಬಾಟಲ್ ಇಲ್ಲೇ ಇತ್ತು ಅಂದ್ರೆ ಇನ್ನೂ ಜ್ಯೂಸ್ ಮನೇಲಿ ಇದೆ ಅಂತ. ಹ್ಞೂ, ಗುಂಡು ಮಾಡಿಲ್ಬೇಕು ಅನ್ಸುತ್ತೆ. ಹ್ಞೂ ಮಂಜು, ಹೋಗು ಇನ್ನೊಂದು ಬಾಟಲ್ ಜ್ಯೂಸ್ ಇಸ್ಕೊಂಬಾ. ಹ್ಞೂ, ಅಜ್ಜಿ ಕೇಳಿದ್ಲು ಜ್ಯೂಸ್ ಕೊಡ್ಬೇಕಂತೆ ಅಂತ, ಹೋಗು ಗುಂಡುಗೆ ಹೇಳು. ಅಯ್ಯ ಇಲ್ಲ ಕಣಜ್ಜಿ, ನಮ್ಮಜ್ಜಿ ಯಾವ ಜ್ಯೂಸನ್ನು ಮಾಡಿಲ್ಲ. ಹ್ಞೂ, ಹಂಗೇನಾರ ಮಾಡಿದ್ರೆ ಎಲ್ಲರಿಗೂ ಕೊಡ್ತಿತ್ತು. ಹ್ಞೂ, ತಗೊಳ್ರಿ ಜ್ಯೂಸ್ ಕುಡೀರಿ ಅಂತಂದು. ಇದಲ್ಲ. ಹ್ಞೂ, ನಮ್ಮ ಅಪ್ಪಯ್ಯ ತಗೊಂಬಂದ್ ಇಟ್ಕೊಂಡತಿ ಕುಡಿಯಕ್ ಜ್ಯೂಸ್ನ ಯಾರು ಗೊತ್ತಿಲ್ದಂಗೆ. ಹ್ಞೂ, ಈ ಅದನ್ನ ನೀವು ಕುಡಿದ್ರಿ. ಹ್ಞೂ, ಈಗ ಎಲ್ಲಿಂದ ತರ್ಲಿ ನನ್ ಜ್ಯೂಸ್ನ? ಹ್ಞೂ, ಓಟು ನೀವೇ ಕುಡಿದ್ರಲ್ಲ. ಹ್ಞೂ, ನನ್ಗೂ ಕೊಡ್ಲಿಲ್ಲ, ಪ್ರವೀಣ್ಗೂ ಕೊಡ್ಲಿಲ್ಲ, ಎಲ್ಲ ನೀವೇ ಕುಡಿದ್ಬಿಟ್ರಿ. ಓ ಇಲ್ಲ ಮಂಜು, ಗುಂಡು ಮಾಡಿದಾಳೆ ಅಂತ ಅನ್ಸುತ್ತೆ. ಇಲ್ಲಿ ಬಾಟಲಲ್ಲಿ ಜ್ಯೂಸ್ ಹಾಕಿ ಇಟ್ಟಿದ್ದಾಳೆ ಅಂದಮೇಲೆ ಮನೇಲಿ ಜ್ಯೂಸ್ ಮಾಡಿರ್ತಾಳೆ. ಮೋಸ್ಟ್ಲಿ ಲಾತ್ಲಿ ಎಲ್ಲರಿಗೂ ಕುಡಿಯಕ್ಕೆ ಮಾಡಿರ್ಬೇಕು ಅನ್ಸುತ್ತೆ. ಥೋ, ಈ ಅಜ್ಜಿಗೆ ಹೇಳಿದ್ರೆ ಅರ್ಥನೇ ಆಗಲ್ಲಪ್ಪ. ಇಲ್ಲ ಅಂತ ಹೇಳಿ ಬೇಕಾದ್ರೂ ಹೋಗಿ ಅಜ್ಜಿನೇ ಕೇಳಜ್ಜಿ. ಹೂ, ನಂಗೆ ಆಗ್ತಾ ಇಲ್ಲ ಮಂಜು, ಯಾಕೋ ತಲೆ ಸುತ್ತುತ್ತಾ ಇದೆ. ಹೌದಾ? ಅಯ್ಯಯ್ಯೋ ಅಜ್ಜಿ, ನೀವ್ ಹಂಗಾದ್ರೆ ಏನ್ ಕುಡಿದ್ಬಿಟ್ರೋ ಏನೋ, ನಿಮಗೆ ಅದನ್ ಕುಡಿದ ತಕ್ಷಣಕ್ಕೆ ತಲೆ ಸುತ್ತ ಬರ್ತಾ ಇದೆ ಅಂದ್ರೆ. ಅಯ್ಯಯ್ಯೋ, ಅದೇನಾರ ವಿಷ ಗಿಷ ಏನಾರ ಆಗಿದ್ರೆ ಏನ್ ಮಾಡ್ತೀರಾ? ಇರಿ, ಹೋಗಿ ಅಜ್ಜಿ ಕರ್ಕೊಂಡ್ ಬರ್ತೀನಿ. ಅಯ್ಯಯ್ಯೋ, ಈ ಅಜ್ಜಿ ಏನ್ ಕುಡಿತೋ ಏನೋ ಜ್ಯೂಸು ಅಂತ ಹೇಳಿ. ಅಜ್ಜಿ, ನಿಮ್ಗೆ ಏನಾಗ್ತಾ ಇದೆ? ನೀವು ಹುಷಾರಾಗಿದ್ದಿಲ್ಲ ತಾನೇ? ಆ ಪ್ರವೀಣ, ನಾ ಹುಷಾರಾಗಿದ್ದೀನಿ, ನಂಗೇನು ಮಜ್ಜಾ ಬರ್ತಾ ಇದೆ. ಆ ಅಜ್ಜಿ, ನೀವೇನ್ ಮಾತಾಡ್ತಾ ಇದ್ದಿಲ್ಲ? ಪ್ರವೀಣ, ನಂಗಿವತ್ತು ತುಂಬಾ ಖುಷಿ ಆಗ್ತಿದೆ. I am very happy today. ಜಂಗ ಚಕ ಜಂಗ ಚಕ ಝಂಗ್ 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 ಜಂಗ ಚಕ ಝಂಗ್. ಗುಂಡು, ನಂಗೆ ಇವತ್ತು ತುಂಬಾನೇ ಖುಷಿ ಆಗ್ತಾ ಇದೆ. ಈ ಖುಷಿನ ನಾನು ನಿನ್ ಜೊತೆ ಹಂಚ್ಕೋಬೇಕು. ಹೀಗೆ ಬರ್ತೀನಿ ತಡಿ ಗುಂಡು. ಗುಂಡು ಎಲ್ಲಿದೆಯಾ ಗುಂಡು? ಅಯ್ಯಯ್ಯೋ, ಅಜ್ಜಿಗೆ ಏನಾಯ್ತು? ಇವಳು ಯಾಕೆ ಈ ತರ ಆಡ್ತಾ ಇದ್ದಾಳೆ? ಅಜ್ಜಿ ಅಜ್ಜಿ, ಅಯ್ಯ ಇದ್ಯಾಕ್ಲ ಪಾಪ ಹಿಂಗ್ ಕಿರ್ಚ್ಕೊಂಡ್ ಬರ್ತಾ ಇದೀಯಾ? ಆ ಮಕ್ಕಂತೀನಿ ಅಂತ ಹೋದನು, ಇದ್ಯಾಕೆ ಹಿಂಗ್ ಕಿರ್ಚ್ಕೊಂಡ್ ಬರ್ತಾ ಇದೀಯಾ? ಅಜ್ಜಿ, ಅದು ಸಣ್ಣಜ್ಜಿ ಸಣ್ಣಜ್ಜಿ ಅಜ್ಜಿ.
ಅಯ್ಯ ಅಯ್ಯ ಅಯ್ಯ, ಅದ್ ಏನ್ ಹೇಳ, ಅದೇನೋ ಬಾಯಿಗೆ ಸಿಕ್ಕಾಕೊಂಡಿರೋ ತರ ಆಡ್ತಾನೆ. ಹ್ಞೂ, ಯೋನ್ ಸಣ್ಣಜ್ಜಿ.
ಅಜ್ಜಿ, ಸಣ್ಣ ಅಜ್ಜಿಗೆ ಯಾಕೋ ತಲೆ ಸುತ್ತ ಬರ್ತೈತಂತೆ. ಹ್ಞೂ.
ಅಯ್ಯೋ ನನ್ ಶಿವನೇ, ಯಾಕ್ಲಾ ಯೋನಾತಂತೆ?
ಅಜ್ಜಿ, ಅಲ್ಲಿ ಅಪ್ಪಯ್ಯನ ರೂಮಿಗೆ ಜ್ಯೂಸ್ ಇತ್ತು. ಹ್ಮ್, ನಾನು ಪ್ರವೀಣ ಕುಡಿಯೋಣ ಅಂತ ಹೋಗಿದ್ವಿ. ಹ್ಮ್, ಅಷ್ಟೊತ್ತಿಗೆ ಆ ಸಣ್ಣ ಅಜ್ಜಿ ಬಂದು, ಏ ನಾನ್ ಕುಡ್ದು ನೋಡ್ತೀನಿ ಇರು ಅಂತ ಹೇಳಿ ಇಸ್ಕೊಂಡು ಹ್ಮ್, ಅಷ್ಟು ಗಟ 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 ಅಂತ ಕುಡ್ದ್ಬಿಟ್ಟು. ಹ್ಮ್, ಕುಡ್ದ್ಬಿಟ್ಟು ಈಗ ಯಾಕೋ ತಲೆ ಸುತ್ತ ಬರ್ತೈತೆ ಕಣೋ ಮಂಜು ಅಂತ ಹೇಳ್ತು. ಅದಕ್ಕೆ ನಿಂತವ್ ಹೇಳೋಣ ಅಂತ ಓಡ್ ಬಂದೆ.
ಅಯ್ಯೋ, ಅದ್ಯಾ ಜ್ಯೂಸ್ಲ ನಿಮ್ಮಪ್ಪನ್ ಕೋಣೆಗೆ? ಅವನ್ ಯಾ ಜ್ಯೂಸ್ ತಂದಿಟ್ಟಿದ್ದ? ಈಗ ಇವನ್ ಕುಡಿದ್ಲೋ ಯೋನೋ ಜ್ಯೂಸೋ ಯೋನ ಯಾತ್ರ ತಂದಿಟ್ಟಿದ್ನೋ ಯೋನೋ ಎಲ್ಲಾಕಿ?
ಹ್ಞೂ, ಅಲ್ಲೈತ್ ಬಾ.
ಅಯ್ಯೋ ನನ್ ಶಿವನೇ, ಯೋನ್ ಕುಡ್ದ್ಲೋ ಯೋನು. ಗುಂಡು ಗುಂಡು ಗುಂಡು, ಎಲ್ಲಿದೆಯಾ ಗುಂಡು?
ಅಜ್ಜಿ, ಸಣ್ಣ ಅಜ್ಜಿನೇ ಬರ್ತೈತೆ.
ಗುಂಡು ಗುಂಡು, ನನಗಿವತ್ತೆಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ಅಲ್ಲೇ ರಂಗು, ಈಗ ತಾನೇ ಮಂಜ್ ಬಂದು ಆ, ಸಣ್ಣ ಜೀವನ ಜ್ಯೂಸ್ ಕುಡಿದು ತಲೆ ಸುತ್ತು ಅಂತ ಅಂತೈತಿ ಅಂತ ಅಂದ. ನೀನ್ ನೋಡಿದ್ರೆ ನನಗೆ ಖುಷಿ ಆಗ್ತೈತಿ ಇವತ್ತು ಅಂತಿದ್ಯಾ? ಆ ಯೋನ್ ಕುಡ್ದ್ಯಾ ಅಂತದ? ಗುಂಡು, ಆ ಜ್ಯೂಸ್ ಕುಡಿದ್ಮೇಲೆ ನಂಗೆ ಮೈಯೆಲ್ಲ ಒಂಥರ ಜುಮ್ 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 ಅಂತೈತೆ ಗುಂಡು. ಆ ಜುಮ್ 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 ಅಂತೈತೆ ಅಂತದ್ ಏನ್ ಕುಡ್ದೆ ಜುಮ್ ಜುಮ್ ಅನ್ನ ಅಂತದ? ಏನೋ ಗೊತ್ತಿಲ್ಲ ಗುಂಡು, ಆ ಜ್ಯೂಸ್ ಕುಡ್ಮೇಲೆ ನಂಗೆ ಡ್ಯಾನ್ಸ್ ಮಾಡ್ಬೇಕು ಅಂತ ಅನಿಸ್ತಾ ಇದೆ. ಉಹೂ. ಲಂಬೆ ಈ ವೈಯಾಲದ ಲಂಬೆ, ಗೊಂಬೆ ನಾ ಕಲ್ಪೂಲದ ಗೊಂಬೆ, ನನ್ನ ತವಲೋಲು ಆ ಗೊಂಬೆ, ಅಲ್ಲಿಂದಲೇ ಬಂದ ದಾಳಿಂಬೆ, ಬಂದಿದೆ ನನ್ನ ಬಳಿಯಲ್ಲಿ ಅಪರೂಪದ ಒಡವೆ, ಯಾಲಿಗೆ ಬೇಕಾಗಿದೆ ನಾ ಈಗಲೇ ಕೊಡುವೆ, ಲಂಬೆ ಈ ವೈಯಾಲದ ಲಂಬೆ, ಗೊಂಬೆ ನಾ ಕಲ್ಪೂಲದ ಗೊಂಬೆ.
ಅಯ್ಯಯ್ಯೋ, ಇದ್ಯಾಕತೆ ಇವತ್ತು ಹಿಂಗ್ ಆಡ್ತೈತೆ?
ಅಯ್ಯೋ, ನನಗೂ ಅದೇ ಗೊತ್ತಾಗ್ತಿಲ್ಲ ಕಣೆ. ಈಕೆ ಯಾಕೆ ಹಿಂಗ ಆಡ್ತದಳೆ? ಊಟ ತನ ಚೆನ್ನಾಗಿದ್ಲು, ಈಗ ಯಾಕೆ ಹಿಂಗ ಆಡ್ತದಳೆ? ಅಯ್ಯಯ್ಯೋ. ಗುಂಡು, my dear lovely ಗುಂಡು, ಹೇಗಿತ್ತು ನನ್ನ ಡ್ಯಾನ್ಸ್? ಲೇ ರಂಗು, ಇದ್ಯಾಕೆ ಹಿಂಗ ಆಡ್ತಿದೀಯಾ? ಆ ಈಗ ತಾನೇ ಚೆನ್ನಾಗಿದ್ದೆಲ್ಲ, ಏನಾತೆ ನಿನಗೆ? ಗುಂಡು, ನಂಗಿವತ್ತು ತುಂಬಾ ಖುಷಿ ಆಗ್ತಾ ಇದೆ, ನಾನ್ ತುಂಬಾ ಖುಷಿ ಆಗಿದ್ದೀನಿ.
ಅಯ್ಯ, ಇದ್ಯಾಕ್ರೆ ಅಮ್ಮಯ್ಯಾರ ಹಿಂಗ್ ನಿಂತ್ಕಂದಿರ?
ಮಾವ, ಲಂಗು ಮಾವ, ಬಾಯಿಲ್ಲಿ.
ಇದ್ಯಾಕೆ ರಂಗು, ಯೋನಾತು ಯೋನ್ ಹೇಳು.
ಲಂಗು ಮಾವ, ಬಾಯಿಲ್ಲಿ ಬಾ ಬಾ ಬಾ, ಬೇಗ ಬಾ. ಲಸಿಕಾ ಲಸಿಕಾ ಬಲು ಮೆಲ್ಲನೆ ತೂಲಾಡು, ಲಸದ ನಿಮಿಷ ಕಂಡಾಗಲೇ ಮೆಲೆದಾಡು. ಲಸಿಕಾ ಲಸಿಕಾ ಬಲು ಮೆಲ್ಲನೆ ತೂಲಾಡು, ಲಸದ ನಿಮಿಷ ಕಂಡಾಗಲೇ ಮೆಲೆದಾಡು. ಬಾಬಾಲೋ ಲಸಿಕಾ ಲಸಿಕಾ ಬಾಬಾಲೋ ಲಸಿಕಾ, ನೋಡನ್ನ ಈ ತಳಿಕ, ಮೈ ಪುಳಕ ಮೈ ಜಳಕ.
ಒಲೆ, ಇದ್ಯಾಕೆ ಗುಂಡಿ ಹಿಂಗಾಡ್ತದಾಳಿ ಇವಳು? ಯೋನಾಗೈತೆ ಇವಳಿಗೆ?
ಅದೇ ಕಣಜ್ಜಿ, ನನಗೂ ಗೊತ್ತಾಗ್ತಿಲ್ಲ ಇವಳು ಯಾಕೆ ಹಿಂಗ ಆಡ್ತದಾಳ ಇವನು. ಆ ಅದ್ ಯೋನು ಆತ ಯೋನೋ ಇವಳಿಗೆ. ಈಗ ತಾನೇ ಚೆನ್ನಾಗಿದ್ಲು. ಆ ಇನ್ನೊಂದ್ ಕ್ಷಣ ಹೊತ್ತಿಂಗೆ ಮೊಮ್ಮಗನ್ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೋದಳು. ಆ ಹಿಂಗ ಆಡ್ತದಾಳೆ.
ಅಯ್ಯೋ ನನ್ ಶಿವನೇ, ಅಂಥದ್ದೇನಾತು ಇವಳಿಗೆ?
ಅಜ, ಈ ಅಜ್ಜಿ ಅಪ್ಪಯ್ಯನ ರೂಮ್ನಾಗೆ ಜ್ಯೂಸ್ ಇತ್ತು. ಆ ಜ್ಯೂಸ್ನ ಕುಡ್ದು ಆಮೇಲೆ ತಲೆ ಸುತ್ತು ಬಂದಂಗ ಆತು ಅಂತ ಹೇಳ್ತು. ಈಗ ನೋಡಿದ್ರೆ ಹಿಂಗ್ ಬಂದಿಲ್ಲಿ ಕುಣ್ಕೊಂಡ್ ಡ್ಯಾನ್ಸ್ ಮಾಡ್ತೈತಿ.
ನಿಮ್ಮಪ್ಪ ಹಿಂಗ್ ಕೋಣೆಗೆ ಜ್ಯೂಸೆ? ಅದೆಂತ ಜ್ಯೂಸ್ಲಾ?
ಗೊತ್ತಿಲ್ಲ ಕಣಜ. ಹ್ಞೂ, ನಾನು ಪ್ರವೀಣ ಕುಡಿಯೋಣ ಅಂತ ಹೋದ್ವಿ. ಆಟದಿಗೆ ಅಜ್ಜಿ ಬಂದು ನಾನ್ ಕುಡ್ದು ನೋಡ್ತೀನಿ ಅಂತ ಕೊಸ್ಕೊಂಡ್ ಕುಡೀತು. ಈಗ ನೋಡಿದ್ರೆ ಹಿಂಗ ಆಡ್ತೈತಿ. ಅದೇನ್ ಜ್ಯೂಸೋ ಏನೋ ನಂಗೂ ಗೊತ್ತಿಲ್ಲಪ್ಪ.
ಅಯ್ಯೋ ನನ್ ಶಿವನೇ, ಅದ್ಯೋನ್ ಜ್ಯೂಸ್ ಕುಡಿದ್ಲೋ ಯೋನು. ಆ ಇದ್ ಯಾಕಂಗ ಆಡ್ತದಾಳ ಯೋನು. ಇವೆಲ್ಲ ನಿಮ್ಮ ಅಪ್ಪಯ್ಯ ಕರಿಯವನ, ಅದ್ ಯೋನ್ ಜ್ಯೂಸ್ ಇಟ್ಟದ್ನೋ ಅಲ್ಲಿ.
ಅಪ್ಪಯ್ಯ, ಅಪ್ಪಯ್ಯ.
ಯಾಕ್ಲ ಪಾಪ ಕೂಗ್ದೆ? ಯೋನಾತ, ಯಾಕೆ ಹಿಂಗೆಲ್ಲಾರು ನಿಂತ್ಕೊಂಡಿರ?
ಅಪ್ಪಯ್ಯ, ಬಾಯಿಲಿ. ಹ್ಮ್ ಇಲ್ಲಿ ನೋಡಿಲಿ, ಸಣ್ಣಜ್ಜಿ ಹೆಂಗ್ ಆಡ್ತೈತಿ ಅಂತ ಹೇಳಿ.
ಯೋನ್ ಮಾಡ್ತೈತಿ?
ಏನ್ ಮಾಡ್ತೈತ ನೋಡಲ್ಲಿ.
ಬಿಂಕದ ಸಿಂಗಾಲಿ ಮೈಡೊಂಕಿನ ವೈಯಾಲಿ, ಈ ಸವಿಗಳಿಗೆ ಲಸದೀವಳಿಗೆ ನಿನ್ನಂತ ಲಂಗ ಮಧುಲಂಗ. ಆಹ ಬಿಂಕದ ಸಿಂಗಾಲಿ ಮೈಡೊಂಕಿನ ವೈಯಾಲಿ, ಈ ಸವಿಗಳಿಗೆ ಲಸದೀವಳಿಗೆ ನಿನ್ನಂತ ಲಂಗ ಮಧುಲಂಗ.
ನೋಡ್ದೇನಪ್ಪಯ್ಯ, ಅಜ್ಜಿ ಹಂಗಾಡ್ತೈತಿ ಅಂತ ಹೇಳಿ.
ಇದ್ಯಾಕ್ಲ ಆಂಟಿ ಹಿಂಗಾಡ್ತೈತೆ?
ಅಪ್ಪಯ್ಯ, ನಿನ್ ಕೋಣೆಗೆ ಯಾವ್ದ ಜ್ಯೂಸ್ ಬಾಟ್ಲಿತ್ತು, ಆ ಜ್ಯೂಸ್ ಬಾಟ್ಲಿನ ಕುಡಿದ್ಮೇಲಿಂದ ಅಜ್ಜಿ ಹಿಂಗ ಆಡ್ತೈತಿ.
ಆ ಏನು ಜ್ಯೂಸ್ ಬಾಟ್ಲಿನಾ? ಅದೇ ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ನಲ್ಲ ಹಸಿರು ಕಲರ್ ಬಾಟ್ಲಿ ಅದಾ?
ಹ್ಞೂ ಅಪ್ಪಯ್ಯ, ಅದೇ.
ಅಯ್ಯಯ್ಯೋ
ಯಾಕ್ಲಾ ಅಂತದೇನಿತ್ಲ ಬಾಟ್ಲಿಗೆ?
ಅಮ್ಮಯ್ಯ, ಅದ್ಯೋನು ಅಂದರೆ ಆ ಸಿದ್ಲಿಂಗಪ್ಪರ ಬಸಣ್ಣದನಲ್ಲ ಅವನು ರಾಗಿ ಬಣವೆ ಒಟ್ಟಂತೆ ನಾಳೆ ಬಾರ ಅಂತ ಅಂದ. ಅವ್ನು ಬರ್ತೀನಿ ಅಂತ ಹೇಳಿದ್ದೆ. ಅವನು ಬರ್ತಿ ಅಂತ ಹೇಳಿ ಒಂದು ಬಾಟ್ಲು ಸಾರಾಯಿ ಕೊಟ್ಟದ್ದ. ಹ್ಞೂ, ಅದನ್ನ ನಾನು ರೂಮ್ನಾಗ ಇಟ್ಟಿದ್ದೆ. ಈ ಹುಡುಗರಿಗೆ ಅಲ್ಲಿ ಹೋಗ್ಬೇಡ ಅಂದೆ, ಇವುಗಳು ಹೋಗಿ ಈಗ ನೋಡಿ ಎಂಥ ಕೆಲಸ ಆಗೈತಿ. ಈ ಆಂಟಿ ಹೋಗಿ ಅದನ್ನ ಜ್ಯೂಸ್ ಅಂತ ಕುಡಿದ್ಬಿಟ್ಟತಿ.
ಏ ಬಾರ್ಲತ್ತಾಗೆ. ಅಯ್ಯೋ ನನ್ ಶಿವನೇ, ಆಳೋದೋನೆ ಆಳೋದೋನೆ ಮನೆಗೆಲ್ಲ ಸಾರಾಯಿ ಬಾಟ್ಲಿ ತಂದಿಡಂಗಾಗ್ಬಿಟ್ಟೆ. ಆ ನಿನ್ನಿಂದ ಯೋನ್ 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 ಅನ್ಭವಿಸ್ಬೇಕು ಯೋನು. ಆ ಈಗ ನೋಡಕ್ಕಿ, ಆ ಜ್ಯೂಸ್ ಅನ್ಕೊಂಡು ಹೋಗಿ ಸಾರಾಯಿ ಬಾಟ್ಲಿ ಕುಡ್ದಳಲ್ಲ, ಈಗ ಯೋನ್ ಮಾಡಕ್ ನಾವು? ಆ ನಿನ್ನಿಂದಾಗಿ ಯೋನೆಲ್ಲ ಆಗ್ತೈತ್ ನೋಡು.
ಏ ನಾನು ಏನು ಮಾಡಿದ್ನಮ್ಮ, ಅವನು ಮಂತ್ಯಾವ ತಂದು ಕೊಡ್ತಾನೆ ಅಂತ ನನ್ಗೆ ಹೆಂಗೆ ಗೊತ್ತಿತ್ತು? ಅವನಲ್ಲಿ ಎಲ್ಲ ಕೆಲಸ ಮಾಡಿದ್ಮೇಲೆ ಕೊಡ್ತಾನೆ ಅಂತ ಅನ್ಕೊಂಡಿದ್ದೆ. ಅವನು ಮುಂಚಿತವಾಗೇ ತಗಳ ಅಂತಂದು ಕೊಟ್ಟ. ಮತ್ತಿನ್ನೇನು ಎಲ್ಲಿ ಇಡಕ್ಕೆ ಹೋಗೋಣ ಅಂತ ಹೇಳಿ ನೀನು ಬೈತೀಯ ಅಂತ ಹೇಳಿ ಕ್ವಾಣೆ ಒಳಗೆ ಇಟ್ಟಿದ್ದೆ. ಇವ್ರು ನೋಡೋದನ್ನ ತಗಂದು ಈ ಒಂಟಿ ಜ್ಯೂಸ್ ಅಂತ ಕುಡಿತದಂತ ನನ್ಗೆ ಹೆಂಗೆ ಗೊತ್ತಿತ್ತು?
ನಿಂಗೆ ಎಲ್ಲಿಡ್ಬೇಕು ಅದನ್ನ ಅಂತ ಗೊತ್ತಾಗಲ್ಲ. ಅಂತವನ್ನೆಲ್ಲ ಎಲ್ಲಿಡ್ತಾರೆ? ಕಣ್ಣಿ ಕಾಣಂಗಿರ್ತಾರ? ಆ ಎಲ್ಲರ ಬಚ್ಚಿಕೊಂಡು ಇಟ್ಕನ ಬಿಟ್ಟು ಅದನ್ನ ಕಣ್ಣಿ ಕಾಣಂಗಿಟ್ಟಿದ್ದೆ. ಆ ಹುಡುಗರೆಲ್ಲ ಕುಡ್ದಿದ್ರೆ ಹೆಂಗತಿ ಜ್ಯೂಸ್ ಅನ್ಕಂದು.
ಏ ಕ್ವಾಣೆ ತಾವ್ ಯಾರು ಹೋಗಲ್ಲ, ಆಮೇಲೆ ತೊಗ್ದಿಟ್ರಾತು ಅಂತ ಸುಮ್ಮನಿದ್ದೆ ಕಣೆ.
ಹ್ಞೂ ಈಗ ನೋಡಪ್ಪ ಎಂತ ರಾಮಾಯಣ ಮಹಾಭಾರತ ನಡೀತೈತಿ ಇಲ್ಲಿ. ಆ ನೀನ್ ಮಾಡಿರೋ ಒಂದ್ ಕೆಲ್ಸದಿಂದ ನೋಡಲ್ಲಕ್ಕಿ ಆ ಹೆಂಗ್ ಆಡ್ತದಳೆ ಅಂತಂದು.
ಆಂಟಿ, ನೀವ್ ಯಾಕೆ ಅದನ್ನ ಕುಡಿಯಕ್ ಹೋಗಿದ್ರಿ? ಅದು ಜ್ಯೂಸ್ ಅಲ್ಲ.
My dear ಸನ್, ಬಾ ಬಾ ಬಾ, ಇಬ್ಲೂನು ಡ್ಯಾನ್ಸ್ ಮಾಡೋಣ ಬಾ ಬಾ. ನೋಡ್ದೇನಾಕಿನ ಅವತಾರ್ವಾ ನೋಡಲ್, ಡ್ಯಾನ್ಸ್ ಮಾಡೋಣ ಬಾ ಅಂತ ಕರೀತಾಳೆ. ಆ ಇವಳನ್ನ ಹೆಂಗಪ್ಪ ಈಗ ಸುಧಾರ್ಸೋದು, ಹಿಂಗ ಆಡೋಣ?
ಈ ನನ್ನ ಮಗ ಮಾಡೋ ಒಂದ್ ಕೆಲಸದಿಂದ ಯೋನೆಲ್ಲ ಅವತಾರಗಳನ್ನ ಅನ್ಭವಿಸ್ಬೇಕು.
ನೋಡಿದ್ರಲ್ಲ ಗೆಳೆಯರೇ, ನಮ್ ರಂಗು ಸಾರಾಯಿ ಬಾಟ್ಲಿನ ಜ್ಯೂಸು ಅಂತ ಅನ್ಕೊಂಡ್ ಕುಡಿದ್ಬಿಟ್ಟು ಹೆಂಗ್ ಆಡ್ತದಾಳೆ ಅಂತ ಹೇಳಿ. ಆ ಈಗ ನೋಡ್ರಿ ಹೆಂಗ್ ಆಡ್ತಾಳೆ, ಡ್ಯಾನ್ಸ್ ಮಾಡನ್ ಬಾ, ಕುಣಿಯೋನ್ ಬಾ ಅಂತಂದು. ಹ್ಞೂ ಈ ಥರ ನಿಮ್ಮ ಮನೆಯಲ್ಲೂ ಯಾರಾದರೂ ಹಿಂಗೆ ಮಿಸ್ ಆಗಿ ಏನಾರ ಕುಡಿದ್ಬಿಟ್ಟು ಈ ಥರ ಅವತಾರಗಳನ್ನ ಆಡಿದಾರಾ? ಹಿಂಗೇನಾರ ಇದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.